ಫ್ರೆಂಡ್ಸ್ ಎಲ್ರಿಗೂ ಕೂಡ ನಮಸ್ತೆ. ಸೊ ಇಲ್ಲಿ ಒಳ ಮೀಸಲಾತಿ ವಿಳಂಬ ಸಾಧ್ಯತೆ ಅಂತ ನಿಮಗೆ ಒಂದು ಪೋಸ್ಟನ್ನು ಕೂಡ ನಾನು ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದಕ್ಕಿಂತ ಮುಂಚೆ ನಿಮಗೆ ಒಂದು ಇನ್ಫಾರ್ಮೇಷನ್ ಹೇಳಬೇಕು, ಓಕೆನಾ? ಇನ್ನು ಎಲ್ಲರೂ ಕೇಳ್ತಿರತಕ್ಕಂಥದ್ದು TET ಯಾವಾಗ ಅಂತ. ಓಕೆ, ಟೆಟ್ಟಿಗೆ ಈ ದಿನಾಂಕವನ್ನು ನಿಗದಿ ಮಾಡಿದಾರಾ ಅಥವಾ ಏನು ಮ್ಯಾಮ್ ಎತ್ತ ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ತಾ ಇದ್ದೀರಾ, ಓಕೆನಾ? ಫಸ್ಟ್ನೇ ಕ್ವಶನ್ನು, ಟೆಟ್ಟಿಗೂ ಮತ್ತು ಒಳ ಮೀಸಲಾತಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಓಕೆನಾ? ಸೊ ಟೆಟ್ಟಿಗೂ ಒಳ ಮೀಸಲಾತಿಗೂ ಯಾವುದೇ ರೀತಿಯ ಫ ಸಂಬಂಧ ಇಲ್ಲ. ಇದು ಫಸ್ಟ್ನೇ ಕ್ವಶನಿಗೆ ಆನ್ಸರು. ಇನ್ನು TET ಯಾವಾಗ ಮ್ಯಾಮ್, ಡೇಟ್ ಏನಾದರೂ ಫಿಕ್ಸ್ ಆಗಿದೆನಾ? ಓಕೆ, ಡೇಟ್ ಏನಾದರೂ ಫಿಕ್ಸ್ ಆಗಿದೆನಾ ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ತಾ ಇದ್ದೀರಾ. ನೋಡಿ, ಯಾವುದೇ ರೀತಿಯ ಡೇಟು ಫಿಕ್ಸ್ ಆಗಿಲ್ಲ. ಕೆಲವೊಂದು ಯೂಟ್ಯೂಬ್ ಚಾನಲಲ್ಲಿ ಡೇಟ್ ಫಿಕ್ಸ್ ಆಗಿದೆ ಅಂತ ಹೇಳಿ ಅಪ್ಲೋಡ್ ಮಾಡ್ತಾ ಇದ್ದಾರೆ, ಬಟ್ ಯಾವುದೇ ರೀತಿಯ ಡೇಟು ಫಿಕ್ಸ್ ಆಗಿಲ್ಲ, ಓಕೆನಾ? ಅದು ಯಾವ ಯೂಟ್ಯೂಬ್ ಚಾನಲ್ ಅಂತ ಹೇಳಿ ನಾವೇನು ಹೇಳೋದು ಬೇಡ, ಓಕೆನಾ? ಡೇಟು ಫಿಕ್ಸ್ ಆಗಿಲ್ಲ. ಇದು ಎರಡನೇ ಕ್ವಶನಿಗೆ ಆನ್ಸರ್. ಇನ್ನು TET ಯಾವಾಗ ಕಾಲಾಗ್ಬೋದು ಅಂದರೆ ನೋಡಿ, TET ಇನ್ನೂ ಟೈಮ್ ಬೇಕು, ಓಕೆನಾ? ಅದನ್ನು ಗೌರ್ಮೆಂಟಿಗೆ ಆ ಫೈಲನ್ನ ಕಳಿಸಿದರೆ ಅದು ಗೌರ್ಮೆಂಟಿಂದ ಬರಬೇಕಂತೆ. ಆ ಫೈಲು ಬಂದಮೇಲೆ ಏನು ಮಾಡ್ತಾರೆ, TET ಆನ್ಲೈನಾ ಅಥವಾ ಆಫ್ಲೈನಾ ಅಂತ ಹೇಳಿ ಕನ್ಸ್ ಇದು ಮಾಡ್ತಾಯಿದ್ದಾರೆ. ಇದು ಇನ್ನೂ ಡಿಸೈಡ್ ಆಗಿಲ್ಲ, ಇದು ಆನ್ಲೈನಾ ಅಥವಾ ಆಫ್ಲೈನಾ ಅಂತ ಹೇಳಿ ಡಿಸೈಡ್ ಆಗಿಲ್ಲ, ಓಕೆನಾ? ಸೊ ಆನ್ಲೈನ್ ಅಂತಲೂ ಡಿಸೈಡ್ ಆಗಿಲ್ಲ, ಆಫ್ಲೈನ್ ಅಂತಲೂ ಕೂಡ ಡಿಸೈಡ್ ಆಗಿಲ್ಲ. ಹಾಗಾಗಿ ಟೆಟ್ಟಿಗೆ ಟೈಮನ್ನು ತೊಗೊತಾ ಇದೆ, ಓಕೆನಾ? TET ಇನ್ನೂ ಕಾಲಾಗೋದು ಲೇಟ್ ಅಂತಲೇ ಹೇಳ್ಬೋದು. ಇನ್ನೂ ಎಷ್ಟು ಮಂತ್ ಮ್ಯಾಮ್ ಅಂತ ಕೇಳೋದಾದರೆ, ಓಕೆ, ನನ್ನ ಪ್ರಕಾರ ಇನ್ನು ಟೂ ಮಂತ್ಸ್ ಅಂತೂ ಲೇಟ್ ಆಗುತ್ತೆ. ಇದು ಮಿನಿಮಮ್ ನಾನು ಹೇಳ್ತಾ ಇರೋದು. ಇನ್ನು ಟೂ ಮಂತ್ಸ್ ಆಗ್ಬೋದು, ತ್ರೀ ಮಂತ್ಸ್ ಆಗ್ಬೋದು. ಬಟ್ ಅಷ್ಟರೊಳಗೆ ಯಾರ್ದೆಲ್ಲ TET ಆಗಿಲ್ಲ ಅವ್ರು ಏನು ಮಾಡಬೇಕು, ಓದ್ಕೋಬೇಕು. ಹಾಗಾದರೆ ಈ ಸಲ TET ಇನ್ನೊಂದು ಕ್ವಶನ್ ಅರೈಸ್ ಆಗುತ್ತೆ ಎಲ್ಲರಲ್ಲೂ ಕೂಡ. ಹಾಗಾದರೆ ಇಟ್ ಈ ಸಲ TET ಮಾಡಲ್ವಾ, ಹಂಗೆ ಟೀಚರ್ಸ್ ನೇಮಕಾತಿನ ಮಾಡ್ತಾರಾ ಅಂತ ಕೇಳ್ತಿದ್ದೀರಾ. ಯಾವುದೇ ಕಾರಣಕ್ಕೂ ಕೂಡ TET ಆಗದಲ್ಲೇ ಟೀಚರ್ಸ್ ನೇಮಕಾತಿ ಆಗಲ್ಲ, ಇದಂತೂ ಕನ್ಫರ್ಮು, ಓಕೆನಾ? TET ಕಾಲ ಆಗೇ ಆಗುತ್ತೆ. ಯಾರ್ದು ಟಿ ಇ ಟಿ ಆಗಿಲ್ವೋ ಈ ಸತಿ ಟೀಚರ್ಸ್ ನೇಮಕಾತಿ ಆಗೇ ಆಗುತ್ತೆ, ಆಗೋದಂತೂ ಕನ್ಫರ್ಮು. ಸೊ ಹಾಗಾಗಿ ನೀವೇನು ಮಾಡಬೇಕು, ಇವಾಗಲೇ ಟೆಟ್ಟಿಂದು ಏನು ಮೆಟೀರಿಯಲ್ಸ್ ಬೇಕೋ ಅದೆಲ್ಲದನ್ನು ಕೂಡ ತಗೊಂಡು ಓದ್ಕೋಬೇಕು. ಇದು ಟೆಟ್ಟಿಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಡಿಯೋ. TET ಕಾಲ್ಫಾರ್ಮ್ ಆಗೋದಂತೂ ಖಂಡಿತ, ಬಟ್ ಏನೋ ಟೈಮ್ ತಗೊಳುತ್ತೆ. ಬಟ್ ಸದ್ಯಕ್ಕಂತೂ ಯಾವುದೇ ರೀತಿಯ TET ಕಾಲ್ಫಾರ್ಮ್ ಇಲ್ಲ, ಟೀಚರ್ಸ್ ನೇಮಕಾತಿ ಕಾಲ್ಫಾರ್ಮ್ ಇಲ್ಲ, ಯಾವುದೇ ರೀತಿ ಕಾಲ್ಫಾರ್ಮ್ ಇಲ್ಲ, ಓಕೆನಾ? ಇನ್ನು ನೆಕ್ಸ್ಟು ಒಳ ಮೀಸಲಾತಿಗೆ ಬರೋದಾದರೆ ನೀವು ನೋಡಿರ್ಬೋದು, ಒಳ ಮೀಸಲಾತಿ ಒಳ ಮೀಸಲಾತಿ ಪ್ರೋಸೆಸ್ ಮುಗಿಬೇಕು. ಮುಗ್ದಾದ್ಮೇಲೆ ಅದಕ್ಕೆ ಅದನ್ನು ಒಂದು ತುಂಬ ಪ್ರೋಸೆಸ್ ಇದೆ, ಓಕೆನಾ? ಒಳ ಮೀಸಲಾತಿ ಬಗ್ಗೆ ಹೇಳೋದಾದರೆ ಮತ್ತೆ ನೀವು ಹೆದ್ರುಕೊಂಡೇ ಬಿಡ್ತೀರ. ಸೊ ಹಾಗಾಗಿ ತುಂಬ ಪ್ರೋಸೆಸ್ ಇದೆ. ಸೊ ಅದನ್ನು ಏನಾದರೂ ಮತ್ತೆ ಅದನ್ನು ಒಳ ಮೀಸಲಾತಿ ಅದನ್ನು ಏನು ಫೈಲನ್ನು ಬಿಡುಗಡೆ ಆದಮೇಲೆ ಅದು ಅಬ್ಜೆಕ್ಷನ್ ಹಾಕ್ತಾರೆ. ಸೊ ಈ ಅಬ್ಜೆಕ್ಷನ್ ಹಾಕೋಕ್ಕೆ ಇವರು ಇಷ್ಟು ದಿನ ಅಂತ ಟೈಮ್ ಕೊಡ್ತಾರೆ. ಸೊ ಆ ಟೈಮಲ್ಲಿ ಯಾರ್ಯಾರು ಅಬ್ಜೆಕ್ಷನ್ ಹಾಕ್ತಾರೆ ಅದನ್ನು ಕನ್ಸಿಡರ್ ಮಾಡ್ತಾರೆ. ಇದಕ್ಕೆ ಸ್ವಲ್ಪ ಟೈಮ್ ಬೇಕು ಒಳ ಮೀಸಲಾತಿಗೆ. ಹಾಗಾಗಿ ಇನ್ನು ಒಳ ಮೀಸಲಾತಿಗೆ ಒಂದು ವಿಳಂಬ ಸಾಧ್ಯತೆ, ಇನ್ನೂ ಕೂಡ ವಿಳಂಬ ಸಾಧ್ಯತೆ ಅಂತಲೇ ಹೇಳ್ತಾ ಇದ್ದಾರೆ. ನೀವು ನಾವೇ ನೋಡಿರ್ಬೋದು, ಈಗ ಒಂದು ಕ್ವಶನ್ ಪೇಪರ್ ತೆಗಿಯೋಕ್ಕೆ ಅಥವಾ ಏನೋ ಒಂದು ಓಕೆ ಒಂದು ಓದೋಕ್ಕೆ ಆಯಿತು, ಒಂದು ಬುಕ್ಕನ್ನ ಓದೋಕ್ಕೆ ಆಯಿತು, ಎಷ್ಟು ಟೈಮನ್ನು ತೊಗೊತೀವಿ ಅಲ್ವಾ? ಸೊ ಅದೇ ರೀತಿ ಒಳ ಮೀಸಲಾತಿಯನ್ನು ಕೂಡ ಕೂಡ ವೈಜ್ಞಾನಿಕವಾಗಿ ಮಾಡಬೇಕಾಗಿರೋದ್ರಿಂದ ಸೊ ಅವರು ಕೂಡ ತುಂಬ ಟೈಮನ್ನು ತೊಗೊತಾರೆ. ಓಕೆ, ಎಲ್ಲ ಡಾಟಾ ಕೂಡ ಕ್ಲಿಯರ್ ಆಗಿರಬೇಕು, ಎಲ್ಲ ಡಾಟಾ ಕೂಡ ಕರೆಕ್ಟಾಗಿರ್ಬೇಕಲ್ಲ, ಹಾಗಾಗಿ ಟೈಮನ್ನು ತೊಗೊತಾರೆ. ಇನ್ನು ಪರಿಶಿಷ್ಟ ಜಾತಿಯವ್ರಿಗೆ ಒಳ ಮೀಸ್ ಒಳ ಮೀಸಲು ಕಲ್ಪಿಸುವ ಪ್ರಕ್ರಿಯೆ ತುಸು ವಿಳಂಬವಾಗುವ ಸಾಧ್ಯತೆ ಇದೆ. ಸೊ ಪರಮೇಶ್ವರ್ ಅವರು ಈ ಬಗ್ಗೆ ಸುಳಿವನ್ನು ನೀಡಿದ್ದಾರೆ. ಇನ್ನು ನಾಗಮೋಹನ್ ದಾಸ್ ನೇತೃತ್ವದ ಏಕಸದಸ್ಯ ಆಯೋಗದಿಂದ ಒಳ ಮೀಸಲಾತಿ ಸಂಬಂಧ ಪರಿಶಿಷ್ಟ ಜಾತಿಯವರ ಗಣ ಗಣತಿ ನಡೆಯಲಾಗುತ್ತಿದೆ. ಸೊ ಈ ತಿಂಗಳ ಇಪ್ಪತ್ತ್ಮೂರಕ್ಕೆ ಗಣತಿ ಕಾರ್ಯ ಪೂರ್ಣಗೊಳ್ಳಬೇಕಾಗಿದೆ. ಆದರೆ ಗಣತಿ ಕೈಗೊಳ್ಳಲು ಮತ್ತಷ್ಟು ಕಾಲಾವಕಾಶವನ್ನು ಆಯೋಗ ಕೇಳಿದೆ ಎನ್ನಲಾಗಿದೆ. ಇದರಿಂದ ಒಳ ಮೀಸಲಾತಿ ಸಂಬಂಧ ಕೈಗೊಳ್ಳಲು ಮತ್ತಷ್ಟು ಕಾಲಾವಕಾಶವಾಗಬಹುದು ಸೊ ಅಂತ ಹೇಳಿ ಸುದ್ದಿಗಾರರೊಂದಿಗೆ ಮಾತಾಡಿರ್ತಕ್ಕಂತಹ ಜಿ ಪರಮೇಶ್ವರ್ ಅವರು ಕೂಡ ಒಳ ಮೀಸಲಾತಿ ಬಗ್ಗೆ ನಿಮಗೆ ಸುಳಿವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇದು ಒಂದು ಉತ್ತಮ ಸಮಯ ಅಂತಲೇ ಹೇಳ್ಬೋದು ಎಲ್ಲ ಎಕ್ಸಾಮ್ಸ್ಗೂ ಕೂಡ ಓದ್ಕೊಳಕ್ಕೆ. TET ಆಗದವರು ಟೆಟ್ಟಿಗೆ ಓದ್ಕೊಳ್ಳಿ. ಇನ್ನು ಟೀಚರ್ಸ್ ನೇಮಕಾತಿ ಆಗಲೇಬೇಕು ಅಂತ ಇರ್ತೀರ ಕೆಲವೊಬ್ಬರು, ಅವರು ಯಾವುದೇ ರೀತಿ ಸ್ಕೂಲನ್ನು ಬಿಟ್ಟು ಓದ್ತೀನಿ ಮೇಡಮ್, ನಾವು ಹಂಗಾದ್ರೆ ಟೀಚರ್ಸ್ ನೇಮಕಾತಿ ಆಗೋದು ಅಂತ ಕನ್ಫರ್ಮ್ ಅಂತ ಹೇಳ್ತೀರಾ, ಸ್ಕೂಲನ್ನು ಬಿಟ್ಟು ಓದ್ಲಾ ಅಂತ ಹೇಳಿ ಕೆಲವೊಬ್ಬರು ಕೇಳ್ತಾ ಇರ್ತೀರ ನನಗೆ ಕ್ವಶನ್ನ. ಬಟ್ ನೀವು ಸ್ಕೂಲನ್ನು ನಿಮ್ಮದು ಸಿ ವರ್ ಅಂದರೆ ನಿಮ್ಮದು ಎಕನಾಮಿಕ್ ಕಂಡೀಷನ್ನ ನೋಡ್ಕೊಳ್ಳಿ. ಸೊ ನೀವು ಸ್ಕೂಲನ್ನು ಬಿಟ್ಟು ಓದೋದ್ರಿಂದ ನಿಮಗೇನು ಪ್ರಾಬ್ಲಮ್ ಇಲ್ಲ, ನಮಗೆ ಆರಾಮಾಗಿದ್ದೀವಿ ಎಕನಾಮಿಕಲಿ ಅಂತ ಹೇಳಿದರೆ ಸೊ ನೀವು ಸ್ಕೂಲನ್ನು ಬಿಟ್ಟು ಓದಿದ್ದು ಓದಿ ಜಾಬ್ ತೊಗೊಳೋದ್ರಲ್ಲಿ ಪ್ರಾಬ್ಲಮ್ ಇಲ್ಲ. ಇಲ್ಲ ಮೇಡಮ್ ನನ್ನ ಜಾಬ್ ಇದ್ದರೆ ನನ್ನ ಜೀವನ ಅನ್ನೋರು ಜಾಬಿಗೆ ಹೋಗಲೇಬೇಕಾಗುತ್ತೆ, ಓಕೆನಾ? ಸೊ ಎಕನಾಮಿಕ್ ಕಂಡೀಷನ್ನ ನೋಡಿ ನಿಮ್ಮ ಸ್ಕೂಲಿಗೆ ಹೋಗೋದಾ ಅಥವಾ ಬಿಡೋದಾ, ಗೆಸ್ಟ್ ಫ್ಯಾಕಲ್ಟಿಯಾಗಿ ವರ್ಕ್ ಮಾಡೋದಾ ಅಥವಾ ಬಿಡೋದಾ ನೋಡ್ಕೊಳ್ಳಿ. ಸೊ ಈ ಅಲ್ಪಸಂಖ್ಯಾತರ ಇಲಾಖೆ ಅಡಿಯಲ್ಲಿ ಏನು ಶಿಕ್ಷಕರ ನೇಮಕಾತಿ ಕಾಲ್ಫಾರ್ಮ್ ಆಗಿದೆನೋ ಅಂಥ ಸ್ಕೂ ಅಂಥ ಕಾಲೇಜುಗಳಿಗೆ ಅಂಥ ಸ್ಕೂಲ್ಗಳಿಗೆ ಹೋಗೋದು ಬೆಟರು. ಏಕೆಂದರೆ ಅಲ್ಲೇ ರೂಮ್ ಪ್ರೊವೈಡ್ ಮಾಡೋದ್ರಿಂದ ನಿಮಗೆ ಆರಾಮಾಗಿ ಓದ್ಕೋಬೋದು. ಸೊ ಆ ಥರ ನಿಮಗೆ ಆ ಥರ ಪ್ಲೇಸಸ್ಸು ಅಲ್ಲಿ ವಾತಾವರಣನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಆ ಥರ ಹೋಗೋದ್ರಿಂದ ನೀವು ಆರಾಮಾಗಿ ಶಿಕ್ಷಕ ಈ ಕಡೆ ಜಾಬ್ಗೂ ಹೋಗ್ಬೋದು, ಆ ಕಡೆ ಏನು ಮಾಡ್ಬೋದು, ಟೀಚರ್ಸ್ ನೇಮಕಾತಿಗೂ ಕೂಡ ಓದ್ಕೋಬೋದು, TET ಆಗದೇ ಇದ್ದರೂ ಟೆಟ್ಗೂ ಕೂಡ ಓದ್ಕೋಬೋದು. ಇನ್ನು ನೀವು ತುಂಬ ಸ್ಟ್ರಿಕ್ಟ್ ಇರೋ ಸ್ಕೂಲಿಗೆ ಹೋಗ್ತೀರಾ ಅಂತ ಹೇಳಿದರೆ ಅದೇ ನಿಮಗೆ ಹೆವಿ ಆಗುತ್ತೆ, ಓಕೆನಾ? ನಿಮಗೆ ಹೆಡ್ಡೇಕ್ ಆಗುತ್ತೆ. ಸೊ ಹಾಗಾಗಿ ಈ ವರ್ಷ ಸ್ವಲ್ಪ ಎಲ್ಲಿ ಫ್ಲೆಕ್ಸಿಬಲ್ ಇದೆಯೋ ಅಂಥ ಸ್ಕೂಲು ಕಾಲೇಜಸನ್ನು ಹುಡ್ಕೊಳ್ಳಿ. ಯಾಕೆಂದರೆ ಪದೇ ಪದೇ ಶಿಕ್ಷಕರ ನೇಮಕಾತಿ ಅಂತೂ ಆಗಲ್ಲ. ನೀವೇ ನೋಡಿರ್ಬೋದು ಎಷ್ಟು ವರ್ಷ ಟೈಮ್ ತೊಗೊಳುತ್ತೆ, ಅಷ್ಟು ವರ್ಷಕ್ಕೆ ಏಜೇ ಹೋಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಪದೇ ಪದೇ ಶಿಕ್ಷಕರ ನೇಮಕಾತಿ ಆಗಲ್ಲ. ಸೊ ಹಾಗಾಗಿ ಯಾವುದಾದ್ರೂ ಫ್ಲೆಕ್ಸಿಬಲ್ ಇರ್ತಕ್ಕಂಥ ಸ್ಕೂಲು ಮತ್ತು ಕಾಲೇಜಿಗೆ ಹೋಗಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಇದಿಷ್ಟು ಕೂಡ ಇವತ್ತಿನ ಇನ್ಫಾರ್ಮೇಷನ್ ಆಗಿರುತ್ತೆ. ಹಾಗಾಗಿ ಅನ್ಸೂಯ ಪರ್ಗಿ ಯಾವುದಾದ್ರೂ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ, ಪರ್ಗಿ ಬುಕ್ಸ್ ಕೂಡ ಅವೈಲೇಬಲ್ ಇದೆ. ಅದೇ ರೀತಿ N C R T P D F ಕೂಡ ಅವೈಲೇಬಲ್ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching, bye, take care.